ನಮಸ್ತೆ ಸ್ನೇಹಿತರೆ, Lacky Jaanu YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ನೀಡುವಂತಹ ಕಿಟ್ ಬಗ್ಗೆ ತಿಳಿದುಕೊಳ್ಳೋಣ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಶ್ ಅಂತ.
ರಾಜೇಶ್ ಅಂತ ಸರ್. ಸರ್, ಏನ್ ಕೆಲಸ ಮಾಡೋದು ಸರ್ ನೀವು?
ನಾವು ಟೈಲ್ಸ್ ಕೆಲಸ ಮಾಡೋದು ಸರ್.
ಟೈಲ್ಸ್ ಕೆಲಸ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ನೀವು?
ನಾವು ಒಂದು ಏಳು ಎಂಟು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಏಳೆಂಟು ವರ್ಷದಿಂದ ಸರ್. ಸರ್, ನಿಮ್ ಕೈಯಲ್ಲಿ ಕಿಟ್ ನೋಡಿದೆ ಇದನ್ನ.
ಹೌದು ಸರ್, ಹೇಳಿ.
ಸರ್, ಇದು ಕಿಟ್ ಎಲ್ಲಿಂದ ತಗೊಂಡ್ಬಂದ್ರಿ ಸರ್ ಇದು?
ಸರ್, ಇದು ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ ಕೊಟ್ಟಿರೋ ಕಿಟ್ ಇದು.
ಕಟ್ಟಡ ಕಾರ್ಮಿಕರ ಇಲಾಖೆಯಿಂದ.
ಹಾಂ
ಸರ್, ಕಿಟ್ ಪಡಿಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್ ನಾವು?
ಸರ್, ಈ ಕಿಟ್ ಪಡಿಬೇಕಂದ್ರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಇದ್ರೆ ಸಾಕು ಸರ್. ನಾವು ಒಂದು ಅರ್ಜಿ ಸಲ್ಲಿಸಿದ್ರೆ ಏನಿಲ್ಲ, ಅದರಿಂದ ಕಟ್ಟಡ ಕಾರ್ಮಿಕರ ಕಾರ್ಡ್ ಕೊಡೋದೆ.
ನಿಮ್ ಕಾರ್ಮಿಕರ ಗುರುತಿನ ಚೀಟಿ ತಗೊಂಡು ಹೋಗಿ ಆ, ಅರ್ಜಿ ಸಲ್ಲಿಸಿದ್ರೆ ಕೊಡ್ತಾರೆ ಸರ್.
ಹಾಂ ಹಾಂ, ಅರ್ಜಿ ಸಲ್ಲಿಸಿದ್ರೆ ಕೊಡ್ತಾರೆ.
ಸರ್, ಈ ಕಿಟ್ ಎಲ್ಲರಿಗೂ ಕೊಡ್ತಾರ ಸರ್?
ಎಲ್ಲರಿಗೂ ಕೊಡಲ್ಲ.
ಎಲ್ಲರಿಗೂ ಇಲ್ವಾ ಸರ್ ಇದು?
ಅರ್ಜಿ ಸಲ್ಲಿಸಿ ಕಾರ್ಡ್, ಲೇಬರ್ ಕಾರ್ಡ್ ಮಾಡಿದವ್ರಿಗೆ ಮಾತ್ರ.
ಲೇಬರ್ ಕಾರ್ಡ್ ಮಾಡಿಸ್ಕೊಂಡವರಿಗೆ ಮಾತ್ರ.
ಲೇಬರ್ ಕಾರ್ಡ್ ಮಾಡಿಸೋದು, ಆಮೇಲೆ ಅದ್ರೊಳಗಡೆ ಲೇಬರು ಮೇಸ್ತ್ರಿ ಅಂತ ಇರ್ತಾರೆ, ಮೇಸ್ತ್ರಿಗಳು ಅಷ್ಟೇ ಕೊಡೋದು ಸರ್.
ಮಾಡ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿದ್ರೆ ಕೊಡ್ತಾರೆ.
ಅದೇ ಟೈಲ್ಸ್ ಕೆಲಸ ಮಾಡೋ ಮೇಸ್ತ್ರಿಗಳಿಗೆ ಮಾತ್ರ ಇದು ಕೊಡ್ತಾರೆ ಸರ್.
ಹಾಂ ಸರ್, ಸರ್ಕಾರದಿಂದ ಒಂದು ಅನುದಾನ ಬರ್ತಾ ಇರೋದು. ಹ್ಞೂ ಸರ್.
ಸರ್, ಇದೇನೆಲ್ಲ ಇದೇನಾದ್ರು ಅಮೌಂಟ್ ಇದೆಯಾ ಅಥವಾ ಉಚಿತನಾ, ಹೇಗ್ ಸರ್ ಇದು ಕಿಟ್ಟಿಗೆ?
ಇಲ್ಲ ಸರ್, ಅಮೌಂಟ್ ಎಲ್ಲ ಏನಿಲ್ಲ.
ಹಾ
ನಾವು ಆ ಲೇಬರ್ ಕಾರ್ಡ್ ಮುಖಾಂತರ ಪಡಿಬೋದು.
ಹಾ ಸರ್,
ಕನ್ನಡ ಕಾರ್ಮಿಕರ ಇಲಾಖೆಯಿಂದ ಕೊಡ್ತಾ ಇರೋದು.
ಅದೇ ಸರ್, ಉಚಿತವಾಗಿ ನಿಮ್ಗೆ ಎಲ್ಲರಿಗೂ ಕೊಡ್ತಿದ್ದಾರೆ.
ಜನಗಳಿಗೆ ಒಂದು ಅನುಕೂಲ ಆಗ್ಲಿ ಅಂತ
ಹಾ
ಉಚಿತವಾಗಿ.
ಅನುದಾನ ಕೊಡ್ತಾರೆ.
ಸರ್, ಕಿಟ್ಟಲ್ಲಿ ಏನೇನಿದೆ ಅಂತ ನೋಡ್ಬೋದಾ ಸರ್ ಹಾಗಾದ್ರೆ?
ಹಾ, ನೋಡ್ಬೋದು ಸರ್, ಓಪನ್ ಮಾಡೋಣ ಬನ್ನಿ. ಸರ್, ಇದು ರಸಮಟ್ಟ ಅಂತ.
ರಸ್ ಮಟನ್ ಸರ್. ಹಾ ಸರ್, ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇದನ್ನ?
ಸರ್, ಅದು ಟ್ಯೂಬ್ ಲೆವೆಲ್ ನೋಡಕ್ಕೆ ಯೂಸ್ ಮಾಡ್ತೀವಿ.
ಟ್ಯೂಬ್ ಲೆವೆಲ್ ಸರ್.
ಹಾ,
ಹಾ, ಕಲ್ಲು
ಮಟ್ಟ ನೆಟ್ಟಗೆ ಬರುತ್ತಾ ಇಲ್ಲ ಅಂತೇಳಿ
ಕಲ್ಗಿಲ್ಲ
ಹಾ ನೋಡಕ್ಕೆ.
ನೋಡೋದು.
ಇದು ಮಿಷಿನ್, ಇದು cutting machine.
Machine, Cutting machine sir.
ಹೌದು ಸರ್.
ಇದು ಕಲ್ ಕಟ್ ಮಾಡ್ತಾರಲ್ಲ ಸರ್, ಕಲ್ ಗ್ರಾನೈಟ್ ಕಟ್ ಮಾಡಕ್ಕೆ.
ಹಾ, ಹೌದು ಸರ್.
ಹಾ
ಇದು ಟೇಪ್ ಇದು.
ಸರ್, ಎಷ್ಟು ಅಡಿ ಟೇಪ್ ಇದು?
ಇದು ಹದಿನೈದು ಅಡಿ ಟೇಪ್ ಸರ್ ಇದು.
ಹದಿನೈದು ಅಡಿ ಟೇಪ್ ಸರ್ ಇದು. ಚೆನ್ನಾಗಿದೆ.
ಒಂದು ಕರ್ನೆ.
ಒಂದ್ ಕರ್ನಿ.
ಇದು ಕಟರ್ ಇದು.
ಕಟ್ಟರ್ ಸರ್. ಇದೇನು ಸರ್, ಯಾವ ಏನಕ್ಕೆ ಯೂಸ್ ಆಗುತ್ತೆ ಸರ್ ಇದು?
ಕಟಿಂಗ್ಸ್ ಅಲ್ಲಿ ಏನಾದ್ರು ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ನಾವು ಕ್ರಾಸ್ ಕ್ರಾಸ್ ಕಟಿಂಗ್ ಅಲ್ಲಿ ಮಾಡ್ತೇವೆ.
ಕಲ್ಲು ಕ್ರಾಸ್ ಕಟ್. ಹಾ,
ಈ ಸುತ್ತಿಗೆ ಇದು ಟೈಲ್ಸ್ ಕಟರ್ ಸರ್ ಇದು.
ಸುತ್ತಿಗೆ.
ಹ್ಮ್ ಅಷ್ಟೇ.
ಸರ್, ಅಂದಾಜು ಎಷ್ಟು ಬೆಲೆ ಬೀಳುತ್ತೆ ಸರ್ ಈ ಕಿಟ್ಟು?
ಸರ್, ಒಂದು ನಾಲ್ಕು ಸಾವಿರ ರೂಪಾಯಿ ಬೆಲೆ ಬರುತ್ತೆ.
ನಾಲ್ಕು ಸಾವಿರ ಸರ್.
ಮೂರುವರೆ.
ಎಲ್ಲರಿಗೂ ಹಾಗಾದ್ರೆ ಈಗ ನೀವು ಏ, ನೀವೆಲ್ಲ ಎಲ್ಲ ಫಲಾನುಭವಿ ಸಿಗಲ್ಲ ಸರ್ ಇದು?
ಇಲ್ಲ ಇಲ್ಲ, ಎಲ್ಲರಿಗೂ ಸಿಗಲ್ಲ ಅದು.
ಸರ್, ಸರ್ಕಾರ ಸರ್ಕಾರದಿಂದ ಬರ್ತಾ ಇರೋದು ಇದು ಒಂದು ಅನುದಾನ.
ಅರ್ಜಿ ಸಲ್ಲಿಸಿ.
ಅನುದಾನನ ಇವಾಗ ಬೇಕಾಬಿಟ್ಟಿ ಬೇರೆ ಯಾರೋ ಪಡೆಯೋ ಮುಖಾಂತರ ಪ- ಮುಂಚೆಲ್ಲ ಇತ್ತು, ಇವಾಗೆಲ್ಲ ಶಿಫ್ಟ್ ಆಗಿದೆ. ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಈ ತರನೇ ವ್ಯವಸ್ಥೆ ಇರ್ಬೇಕು.
ಹಾ.
ಮತ್ತೆ ಯಾರು ಬೇಕೋ ಅವರು ಕೆಲಸ ಮಾಡೋರು ತಗೊಂಡ್ರೆ ಅದು ಒಂದು ಅನುದಾನ ಆಕತ್ತೆ. ಸುಮ್ನೆ ಬೇರೆ ಬೇರೆಯವರೆಲ್ಲ ತಗೊಂಡ್ರೆ ಅದು ಒಂದು ಅನುದಾನ ಲೆಕ್ಕಾಚಾರ ಇರಲ್ಲ.
ಓಕೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ, ನೀವು ಯಾರ್ಯಾರು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಿಯಲ್ಲಿ ಕ- ಕಲ್ಯಾಣ ಮಂಡಳಿಯಲ್ಲಿ ಕ- ಗುರುತಿನ ಚೀಟಿಯನ್ನು ಹೊಂದಿರ್ತೀರೋ ಅಂತಹ ಫಲಾನುಭವಿಗಳು ತಮ್ಮ ಹತ್ತಿರದ ಕಚೇರಿಗೆ ಭೇಟಿ ನೀಡಿ ನಿಮ್ಮ ಸೂಕ್ತ ದಾಖಲಾತಿಗಳನ್ನು ಸಲ್ಲಿಸಿ ಈ ಕಿಟ್ ಅನ್ನ ಪಡೆದುಕೊಳ್ಳಬೇಕು. ಧನ್ಯವಾದಗಳು.